ಎಲ್ಲರಿಗೂ ಜೈ ಭೀಮ್ಗಳು. ನಮ್ಮ ನಗರದಲ್ಲಿರೋಂಥ ಎಲ್ಲ ಏರಿಯಾಗಳಲ್ಲಿ ಕೆಲವೊಂದು ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ರಾಜಕಾರಣಿ ಆಗಲಿ ಅಥವಾ ಬಿಸ್ನೆಸ್ ಮ್ಯಾನ್ಗಳಾಗಲಿ ಅಥವಾ ಗೌರ್ಮೆಂಟ್ ಸರ್ವೆಂಟ್ ಆಗಲಿ, ಅವ್ರು ಎದಕ್ಕೆ ನಾಚಿ ಅದಕ್ಕೆ ಅಂಜಿ ಹೇಳ್ತಾ ಇಲ್ಲ ಜಾತಿ ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಯಾಕಪ್ಪ ಅಂತಂದ್ರೆ, ಇವ್ರಿಗೆ ನಮ್ಮ ಜಾತಿ ಹೇಳೋಕೆ ನಾಚಿಕೆ ಬರ್ತಾ ಅಂದ ಬಳಿಕ ಇವ್ರು ನಮ್ಮ ಜಾತಿಯಾಗಿದ್ದು ಮತ್ಲಬ್ ಇಲ್ಲ. ನಮ್ಮ ಜಾತಿಯಾಗಿದ್ದು ಇವ್ರು ಮತ್ಲಬೇ ಇಲ್ಲ ಅವರು. ಯಾಕಂದ್ರೆ ನೀನು ನಮ್ಮ ಸ್ವಂತ ಜಾತಿ ನಾವು ಹೇಳೋಕೆ ನಾಚ್ತೀವಿ ಅಂದ ಬಳಿಕ ನಾಳೆ ನೀವು ಓಪನ್ ಹೆಸರು ಹೇಳೋಕೆ ನಾಚ್ತೀವಿ ನೀವು. ಅದರ ಸಲುವಾಗಿ ನಾವೇನು ಹೇಳ್ತೀವಿ, ಎಲ್ಲರಿಗೂ ದಯವಿಟ್ಟು ಈಗ ನೀವು ದುಡ್ಡು ಗಳಿಸಿರ್ಬೋದು, ಮುಂದೆ ಫ್ಯೂಚರ್ ನಿಮ್ಮ ಮಕ್ಕಳು ಹೆಂಗಿರ್ತಾರೆ ನಿಮ್ಗೆ ಗೊತ್ತಿಲ್ಲ. ಮುಂದೆ ಫ್ಯೂಚರ್ ನಿಮ್ಮ ಮಕ್ಕಳ ಫ್ಯೂಚರ್ ಅದ, ನಮ್ಮ ಮಕ್ಕಳ ಫ್ಯೂಚರ್ ಅದ. ಅದ್ರ ಸಲುವಾಗಿ ನೀವು ನಿಮ್ಮ ಜಾತಿ ಬರಸ್ರಿ. ಯಾಕೆ ಜನಗಣತಿದಾಗ ನಮ್ಮ ಜನಸಂಖ್ಯೆ ಎಷ್ಟು ಹೆಚ್ಚಾಗ್ತದ ಅಷ್ಟು ನಮ್ಮ ಸಮಾಜಕ್ಕೆ ಒಳ್ಳೇದದ. ಅದೇ ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲ ದೊಡ್ಡ ವ್ಯಕ್ತಿಗಳು ಎಷ್ಟೇ ಇದ್ದರು, ರಾಜಕಾರಣಿ ಇರಲಿ, ಯಾರೇ ಇರಲಿ, ಏನೇ ಇರಲಿ, ಎಂಥವರೇ ಇರಲಿ, ಅದು ದಯವಿಟ್ಟು ಅದಕ್ಕೆ ಬರೆಸ್ಬೇಕಂತ ವಿನಂತಿ ಮಾಡ್ತೀನಿ. ಅದ್ರಾಗ ಲೋಕಲ್ ಗುಲ್ಬರ್ಗದಾಗ ಇರ್ತೀನಿ ನಾ. ನಿಮ್ಮ ಯಾವಾಗ ಯಾವ ಎನಿ ಟೈಮ್ ಎಮರ್ಜೆನ್ಸಿ ಏನೇ ಇದ್ರು ಭೀ ನನ್ನ ಮೊಬೈಲ್ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ ಎನಿ ಟೈಮ್ ಕಾಲ್ ಮಾಡಿರಿ. ನನ್ನ ನಂಬರ್ 7259883989.